ಸರ್, ನನ್ನ ಹೆಸರು ಏಜಾಜ್ ಪಾಷಾ. ನಾವು ನಾಣಮ್ಮ ಕಡೆಯಿಂದ 29 ಗುಂಟೆ, 1 ಎಕರೆ 10 ಗುಂಟೆ ಖುಷ್ ಖರೀದಿ ಮಾಡಿದ್ದೀರಿ. ಅದರಲ್ಲಿ ನಮಗೆ ಕೊಟ್ಟಿರೋದು ನಾಣಮ್ಮ, ಡಿ ನಾಣಮ್ಮ ಯಾರ ಕಡೆಯಿಂದ ಪರ್ಚೇಸ್ ಮಾಡಿದ್ದೀರಿ. ಅವ್ರಿಗೆ ಪಿತ್ರಾರ್ಜಿತ ಸೊತ್ತು ಅವ್ರು ನಮಗೆ ಮಾರಿದ್ದಾರೆ. ಬಟ್ ನಗರಸಭೆಗೆ ಕೊಟ್ಟು ಚಾಂದ್ ಪಾಷಾ ಅಕ್ಬರ್ ಮಾರಿರೋದು ವಿಚಾರ ಗೊತ್ತಿಲ್ಲ ನಮಗೆ. ನಾವು ಕುಚ್ ಖರೀದಿ ಮಾಡಿ
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ನಾವು ರೀಚ್ ಮಾಡ್ಕೊಂಡಿದ್ದೀರಿ. ನಾವು ಬಡವರಿಗೆಲ್ಲ ರೀಚ್ ಮಾಡಿ ಕೊಟ್ಟಿದ್ದೀರಿ. ಬಟ್ ಈ ಸರ್ವೆ ನಂಬರ್ದು ಎಲ್ಲ ಡಾಕ್ಯುಮೆಂಟ್ಸ್ ಸೃಷ್ಟಿ ಡಾಕ್ಯುಮೆಂಟ್ಸ್. ನಗರಸಭೆ ಫಸ್ಟು ಓದಬೇಕು, ಏನಿದೆ ಕ್ಲಾರಿಟಿ ಮಾಡಬೇಕು. ಅದರಲ್ಲಿ ಆಕಾರ ಬಂದು ಟಿಪ್ನಿ ಅಟ್ಲಾಸ್ ಏನಿಲ್ಲ ಅವ್ರ ಹತ್ರ. ಯಾವುದು ಸೃಷ್ಟಿ ಡಾಕ್ಯುಮೆಂಟ್ಸ್ ಮೇಲೆ ನಮ್ಮದು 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 ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ GCನಲ್ಲಿ ಡೂಪ್ಲಿಕೇಟ್ ಮಾಡ್ಕೊಂಡು ಬಂದಿದ್ದಾರೆ. ECನಲ್ಲಿ GP ಅಂತ ಮೇಲೆ ಮಾಡಿದ್ದಾರೆ. GP ಅಂದರೆ ಅದು ಅನ್ರಿಜಿಸ್ಟರ್ GP ECನಲ್ಲಿ ಹೆಂಗೆ ಬರ್ತದೆ? ಅದು ಸೈನ್ಗಳು ಎಲ್ಲ ಸಿಗ್ನೇಚರೇ ಡೂಪ್ಲಿಕೇಟ್. ಅದು ತೋರಿಸ್ತೀನಿ, ಪತ್ರ ಕೊಡಿ ಶಂಬರ್. ನೋಡಿ, ಇದರಲ್ಲಿ ಓನರ್ ರವಿ ಪ್ರಕಾಶ್. ಇವರು ರವಿ ಪ್ರಕಾಶ್ ಅದರಲ್ಲಿ ಡೂಪ್ಲಿಕೇಟ್ ಸಿಗ್ನೇಚರ್ ಮಾಡಿದ್ದಾರೆ. ಆದಮೇಲೆ ಇವರು ಮುನ್ನೆಟಪ್ಪ ಅಂತ, ಮುನ್ನೆಟಪ್ಪ ಅವನು ಡೂಪ್ಲಿಕೇಟ್ ಸಿಗ್ನೇಚರ್ ಮಾಡಿದ್ದಾರೆ. ಇನ್ನೊಂದು ಬಂದು ಇವ್ರದ್ದು ಅಫಿಡೇಟ್ ಮುನಿಯಂಟಪ್ಪ ಅಂತ. ಆದಮೇಲೆ ಇದು ಏನು ಮುಟೇಷನ್, ಮುಟೇಷನಲ್ಲಿ ಇಲ್ಲಿ ತಿದ್ದುಪಡಿ ಮಾಡು ಬೋಕಸ್ ಮಾಡ್ಕೊಂಡು ನಗರಸಭೆ ಬಂದಿರೋದು. ಪಿತ್ರಾರ್ಜಿತ ಸೊತ್ತು ಇದು ಬಂದು ಇನಾಮ್ತಿ ಜಮೀನು, ಇದು SC ST ಜಮೀನು. ದಲಿತರಿಗೆಲ್ಲ ಅವರು ಅನ್ಯಾಯ ಮಾಡ್ತಾಯಿದ್ದಾರೆ. ಬಟ್ ಇವರು ನಗರಸಭೆದು ಯಾವುದು ಜಮೀನು 29 ಸರ್ವೆ ನಂಬರ್ ಯಾವುದು ಇದರಲ್ಲಿ ಇಲ್ಲ. ಬಟ್ ಬೇಕಂದರೆ ಅವರು ಮಾಜರ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ಅಟ್ಲಾಸ್ ಟಿಪ್ನಿ ಆಕರ್ ಬಂದು ಎಲ್ಲ ನೋಡ್ಕೊಳ್ಳಿ. ಎಲ್ಲ 1965ಯಿಂದ ಎಲ್ಲ ನಮ್ಮದೇ ಬರ್ತಾ ಇದೆ. ಬಟ್ ಅವ್ರದ್ದು ಡಾಕ್ಯುಮೆಂಟ್ಸ್ ಮಾಡಿದ್ದಾರೆ, ಸೃಷ್ಟಿ ಡಾಕ್ಯುಮೆಂಟ್ಸ್ ಮಾಡಿದ್ದಾರೆ. ಸಿಗ್ನೇಚರ್ ಬೇಕಂದ್ರೆ ನಿಮಗೆ ತೋರಿಸ್ತೀನಿ ಪತ್ರದಲ್ಲಿ. ಕೊಡಿ ಅದು ಶಂಬರ್. ಇಲ್ಲಿ ಆ ಸೃಷ್ಟಿ ಮಾಡಿದ್ರೆ ತನಿಖೆ ನೆನ್ನೆ ಮೊನ್ನೆ ಎಲ್ಲ ಸ್ಟೇಷನಲ್ಲಿ, ಗಲ್ಪೆ ಸ್ಟೇಷನೆಲ್ಲ ಮಾಡಿದರು. ನಾವು ಹೋಗಿದ್ರು, ಎಲ್ಲ ಇನ್ಸ್ಪೆಕ್ಟರ್ ಸಾಬ್ರಿಗೆ ಹೇಳಿದರು, ಎಲ್ಲ ಪೂರ್ತಿ ಚೆಕ್ ಮಾಡಿದರು, ಎಲ್ಲ ನಮ್ಮದು ಎಲ್ಲ ಸ್ಟೇಟ್ಮೆಂಟ್ ತೊಗೊಂಡ್ರು. 1965ಯಿಂದ 2025ರವರೆಗೂ ನಮ್ಮ ಹೆಸರು, ಅವ್ರ ಓನರ್ ಹೆಸರು ಬರ್ತಾಯಿದೆ. ನಾವು ರೀಚ್ ಮಾಡಿ 8-9 ತಿಂಗಳು ಆಗಿದೆ. ಎಲ್ಲ ಲೀಗಲ್ ಒಪಿನಿಯನ್ ತೊಗೊಂಡು ನಾವು ರೀಚ್ ಮಾಡಿರೋದು ಸರ್. ನಮ್ಮದು ಸತ್ತೋದು ಅವ್ರ ನಗರಸಭೆದು ಯಾವುದು 29 ಗುಂಟೆ 29 ಸರ್ವೆ ನಂಬರಲ್ಲಿ ಯಾವುದು ಅವ್ರ ಜಮೀನಿಲ್ಲ. ಅವರು ಬೋಕಸ್ ಚಾಂದ್ ಪಾಷಾ ಅಕ್ಬರ್ ಯಾರು ಗೊತ್ತಿಲ್ಲ ನಮಗೆ. ಅವರು ರೀಚ್ ಮಾಡಿದ್ದು ಅಂತ ಅವ್ರಿಗೆ ಎಲ್ಲಿಂದ ಮೂಲ ಖಾತೆದಾರ ಅವ್ರಿಗೆ ಜಮೀನೇ ಕೊಟ್ಟಿಲ್ಲ. ಜಮೀನು ಕೊಟ್ಟಿದ್ರೆ ಅವ್ರಿಗೆ ಅವ್ರು ನೋಡ್ಕೊಳ್ಳಿ, ಅವ್ರ ನಗರಸಭೆ ಜಾಗ ಇದ್ದರೆ ಅವ್ರು ಸರ್ವೆ ಮಾಡಿ ಎತ್ಕೊಳ್ಳಿ, ನಮಗೇನು ಬೇಕಾಗಿಲ್ಲ. ಎಲ್ಲ ಸೃಷ್ಟಿ ಡಾಕ್ಯುಮೆಂಟ್ಸ್ ನಮ್ಮದು ಸರ್ವೆ ನಂಬರ್ ಮಾತ್ರ, ಬೇರೆ ಸರ್ವೆ ನಂಬರ್ ನಮಗೆ ಗೊತ್ತಿಲ್ಲ.